Good morning friends. ನಿನ್ನೆ ವಯನಾಡಿಂದ ಬೆಳಗ್ಗೆ ಬೇಗ ಬಂದ್ವಿ. ಬೇಗ ಒಂದು ಬೆಳಗ್ಗೆ ಬೇಗ ಬಂದು ರೀಚ್ ಆದ್ವಿ. ಆಮೇಲೆ ಫುಲ್ ಡೇ ಮಲಗಿದ್ದೇ ಆಯಿತು, ಯಾಕೆಂದರೆ ನನಗೆ ಜೋರು ಜ್ವರ. ವಿನೀಶಿಗೆ ಕೂಡ ಅಷ್ಟೇ ತಲೆನೋವು, ಶೀತ ಅಂತ ಹೇಳ್ತಿದ್ದ. ಬಟ್ ಆದರೂ ಸ್ಕೂಲಿಗೆ ಹೋಗಿದ್ದಾನೆ ಇವತ್ತು. ನಾನು ಇವಾಗ ಎದ್ದು ಬ್ರಷ್ ಮಾಡಿ ಈಗ ಸ್ವಲ್ಪ ಹೊತ್ತು ಪುನಃ ಮಲ್ಕೊಂಡು ಎದ್ದೆ, ಯಾಕೆಂದರೆ ನನಗೆ ಕೂಡ ಸಿಕ್ಕಾಪಟ್ಟೆ ಇವತ್ತು ತಲೆನೋವು. ಇವಾಗ ತಲೆನೋವಿಗೆ ಒಂದು ಬಿಸಿ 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 ಶುಂಠಿ ಚಹಾ ಮಾಡಿ ಕುಡಿಯುವ. ಸೊ ಬನ್ನಿ. ಸೊ ಫ್ರೆಂಡ್ಸ್, ನಾನು ಹೆಚ್ಚಾಗಿ ಚಹಾ ಕುಡಿಯೋದು ತುಂಬ ಕಮ್ಮಿ, ಬಟ್ ಇವತ್ತು ಜೋರು ತಲೆನೋವು ಆಗ್ತಾ ಇತ್ತಲ್ಲ, ಸೊ ತಲೆನೋವಿಗೆ ಏನಾದರೂ ಒಂದು ಮದ್ದು ಮಾಡುವ ಅಂತ ಅದಕ್ಕೆ ಶುಂಠಿ ಚಹಾ ಮಾಡ್ತಾ ಇದ್ದೇನೆ. ಇಲ್ಲ. ಸೊ ಫ್ರೆಂಡ್ಸ್, ನಾವೀಗ ಬೇಗ ಚಹಾ ಮಾಡಿ ಕುಡಿಯುವ. ತಲೆನೋವಲ್ಲಿ ಆಗ್ತಾ ಇಲ್ಲ. ಯಾವಾಗಲೂ ನಾನು ಚಹಾ ಕುಡಿಯೋದಿಲ್ಲ, ತುಂಬ ಕಮ್ಮಿ. ಅಪರೂಪಕ್ಕೆ ಏನಾದರೂ ಜೋರು ಮಳೆ ಬರುವಾಗ ಹಾಗೇನಾದರೂ ಇದ್ದರೆ ಕುಡಿತಿದ್ದೆ. ಬಟ್ ಇವತ್ತು ಸಿಕ್ಕಾಪಟ್ಟೆ ತಲೆನೋವು ಅಂದರೆ ತಲೆನೋವು. ಅದಕ್ಕೆ ಒಂದೇನಾದರೂ ಮದ್ದು ಮಾಡಬೇಕಲ್ಲ, ಅದಕ್ಕೆ ಶುಂಠಿ ಚಹಾ ಮಾಡ್ತಾ ಇದ್ದೇನೆ. ನಿನ್ನೆ ವಯನಾಡಲ್ಲಿ ಗಮ್ಮತ್ತು ಮಾಡಿದ್ದೇ ಮಾಡಿದ್ದು, ಜಾಲಿ ಮಾಡಿದ್ದೇ ಮಾಡಿದ್ದು. ಅದರ ಎಫೆಕ್ಟ್ ಇವತ್ತು ಅನುಭವಿಸ್ತಾ ಇದ್ದೇನೆ. ಇವಾಗ ಜಜ್ಜಿದ ಶುಂಠಿ ಹಾಕುವ. ಒಂದು ಸ್ಪೂನ್ ಸಕ್ಕರೆ.
ಚಾ ರೆಡಿ. ಈಗ ಚಾ ಎಂತಾಗಿದೆ ಅಂತ ನೋಡುವ. ಸೊ ಫ್ರೆಂಡ್ಸ್, ನಾನೀಗ ಚಹಾ ಕುಡಿತಾ ಇದ್ದೇನೆ, ಬಿಸಿ ಬಿಸಿ ಶುಂಠಿ ಚಹಾ. ನೋಡುವ, ಇದರಲ್ಲಿ ಆದರೂ ತಲೆನೋವು ಕಮ್ಮಿ ಆಗ್ತದ ಅಂತ ನೋಡುವ. ಈ ಚಳಿಗೆ ಚಹಾ ಕುಡಿಯುವುದೇ ಒಂದು ಮಜಾನೇ ಬೇರೆ. ಮೊನ್ನೆ ನಾವು ವಯನಾಡಿಗೆ ಹೋಗಿದ್ವಲ್ಲ, ಸೊ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿರ್ಬೋದು, ಸೂಪರ್ ಎಕ್ಸ್ಪೀರಿಯನ್ಸ್ ಮಾತ್ರ. ಅಲ್ಲಿ ಅದು ಒಂದೊಂದು ಪ್ಲೇಸಸ್ ಲೈಕ್ ಹೆವೆನ್. ಒಂದೊಂದು ಪ್ಲೇಸಸ್ ನಾವು ಬ್ಯಾಂಬು ಫಾರೆಸ್ಟ್, ಅದು ತುಂಬ ರೇರ್, ಎಲ್ಲಿ ಕೂಡ ಸಿಕ್ಕಲ್ಲ ಬ್ಯಾಂಬು ಫಾರೆಸ್ಟ್ ಎಲ್ಲ. ಸೊ ಅಲ್ಲಿ ಇದೆ ಬ್ಯಾಂಬು ಫಾರೆಸ್ಟ್. ಸೊ ಎಷ್ಟು ದೊಡ್ಡ ಅಂದರೆ ನಾವು ನಡೆದಷ್ಟು ಮುಗಿಯೋದೇ ಇಲ್ಲ. ನನಗೆ ಎಲ್ಲ ಅದೊಂದು ಹೊಸ ಎಕ್ಸ್ಪೀರಿಯನ್ಸ್ ಅದು. ಇಲ್ಲಿವರೆಗೆ ಕೂಡ ನೋಡಿರಲಿಲ್ಲ ಬ್ಯಾಂಬು ಫಾರೆಸ್ಟ್. ಮತ್ತು ನೀಲಿಮಲ ವ್ಯೂ ಪಾಯಿಂಟ್ ಅಂತ ಇದೆ ಒಂದು ದೊಡ್ಡ ಬೆಟ್ಟ. ಇನ್ನು ಮೇಲೆ ಹೋದರೆ ಇನ್ನೂ ಕೂಡ ಏನೋ ವ್ಯೂ ಇರ್ಬೋದು, ಗೊತ್ತಿಲ್ಲ. ಮೇಲೆ ಹೋಗ್ಲಿಕ್ಕೆ ಆಗ್ತದಾ ಇಲ್ಲ ಅಂತ ಗೊತ್ತಿಲ್ಲ. ಬಟ್ ನಾವು ಮೇಲೆ ಎಲ್ಲ ಹೋಗಲಿಲ್ಲ, ಜಸ್ಟ್ ನಡ್ಕೊಂಡು ಹೋಗಿ ನಮಗೆ ಸಿಕ್ಕಿದ ವ್ಯೂವೇ ನಾನು ಹೇಳ್ತಾ ಇರೋದು. ತುಂಬ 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 ಚೆನ್ನಾಗಿತ್ತು. 10 ಔಟ್ ಆಫ್ 10 ಅದು. ಇದ್ದದ್ರಲ್ಲಿ ಬೆಸ್ಟ್ ಪ್ಲೇಸ್. ಬಟ್ ನಂಗೆ ಬಟ್ ಎಂತ ಅಂದರೆ, ವಯನಾಡ್ ತುಂಬ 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 ಚಂದದ ಪ್ಲೇಸ್. ಬಟ್ ಅಲ್ಲಿ ಯಾರು ಟೂರಿಸ್ಟ್ನವರು ಅಷ್ಟೇನು ಕಾಣಲಿಕ್ಕೆ ಸಿಕ್ಕಲ್ಲ, ತುಂಬ ರೇರ್. ನಾವು ನೀಲಿಮಲ ವ್ಯೂ ಪಾಯಿಂಟಿಗೆ ಹೋಗಿದ್ವಲ್ಲ, ಅಲ್ಲಿ ಒಬ್ಬರೇ ಒಬ್ರು, ಒಂದೇ ಒಂದು ಜನ ಇರಲಿಲ್ಲ. ತುಂಬ ತುಂಬ ಚೆನ್ನಾಗಿತ್ತು ಮಾತ್ರ. ಬಟ್ ಯಾಕೆ ಅಲ್ಲಿ ಟೂರಿಸ್ಟ್ನವರು ಹೋಗುದಿಲ್ಲ ಅಂತ ನನಗೆ ಡೌಟ್ ಬರ್ತಾ ಇದೆ. ಫ್ರೆಂಡ್ಸ್, ನಮ್ಮ ಇದು ಸ್ಟೇಟ್ ಬಿಟ್ಟು ಇನ್ನೊಂದು ಸ್ಟೇಟಿಗೆ ಹೋದರೂ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಮರಿಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನಾವು ಊಟ ತಿಂಡಿ ಎಲ್ಲ ಮಾಡಿದ್ದು ಕೂಡ ಉಡುಪಿ ಹೋಟೆಲಲ್ಲಿಯೇ. ಅಲ್ಲಿ ವಯನಾಡಲ್ಲಿರುವ ಉಡುಪಿ ಹೋಟೆಲ್. ತುಳುನಾಡಲ್ಲಿ ಒಂದು ಸಂಸ್ಕೃತಿ ಇದೆ. ಯಾವ ಹೋಟೆಲಿಗೆ ಹೋದರೂ ಕೂಡ, ಯಾವ ಉಡುಪಿ, ಮಂಗಳೂರು, ಯಾವ ಹೋಟೆಲಿಗೆ ಹೋದರೂ ಕೂಡ ಅಲ್ಲಿ ಒಂದು ರೀತಿಯಲ್ಲಿ ಸರ್ವ್ ಮಾಡ್ತಾರೆ. ನಮ್ಮ ತುಳುನಾಡು ಸಂಸ್ಕೃತಿಯಲ್ಲಿ ಹೇಗೆ ಅಂದರೆ, ಯಾವ ಹೋಟೆಲಿಗೆ ಹೋದರೂ ಕೂಡ ಇದು ಬಾಳೆ ಎಲೆ, ತಟ್ಟೆಯ ಮೇಲೆ ಬಾಳೆ ಎಲೆ ಹಾಕಿ ಅದರ ಮೇಲೆ ತಿಂಡಿ ಇಟ್ಟು ಸರ್ವ್ ಮಾಡ್ತಾರೆ. ಸೊ ಅದೇ ಥರ ಅಲ್ಲಿ ಕೂಡ, ವಯನಾಡಲ್ಲಿ ಕೂಡ ಅದೇ ರೀತಿ ಸರ್ವ್ ಮಾಡಿದ್ರು ಉಡುಪಿ ಹೋಟೆಲಲ್ಲಿ. ಸೊ ಅದನ್ನು ನೋಡಿ ನನಗಂತೂ ನಮ್ಮ ಊರಲ್ಲೇ ತಿಂಡಿ ತಿಂತಾ ಇದ್ದೇನೆ ಅಂತ ಅನಿಸ್ತಾ ಇತ್ತು. ಸೊ ಫ್ರೆಂಡ್ಸ್, ನಾವು ವಯನಾಡಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ಲೇಸಸ್ ಕೂಡ ನಾವು ತಿರುಗಿದ್ದೇವೆ. ನಿಮಗೆ ಏನಾದರೂ ವಿಸಿಟ್ ಆಗಬೇಕು ಅಂತ ಇದ್ದರೆ ವಯನಾಡಿಗೆ, ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಪ್ಲೇಸಸ್ ಇದ್ದು, ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ನಾವು ಅದಕ್ಕೆ ರಿಪ್ಲೈ ಕೊಡ್ತೇವೆ. ಇನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇವೆ. ಬಾಯ್ ಬಾಯ್.